ಹಲೋ ಕನ್ನಡಿಗ ಶರಣು ಶರಣಾರ್ಥಿ, DR tech fitter bro YouTube ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಜಾಬ್ ಸರ್ಚಿನಲ್ಲಿ ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಹೊಸ ನೇಮಕಾತಿ ಅಧಿಸೂಚನೆ ಏನು HESCOM ನೇಮಕಾತಿ 2024ರ 338 ಹುದ್ದೆಗಳು ಇರ್ತಕ್ಕಂಥದ್ದು. ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸ ವೀಕ್ಷಕರು ಆಗಿದ್ದರೆ ಲೈಕು, ಶೇರು ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾಕಪ್ಪ ಅಂತ ಹೇಳಿದ್ರೆ ಪ್ರತಿದಿನ ನಿಮಗೆ ಲೇಟೆಸ್ಟ್ ಜಾಬ್ ಅಪ್ಡೇಟ್ ವಿಡಿಯೋನ ನಾನು ನಿಮಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಅದಕ್ಕಾಗಿ ನಿಮಗೆ ನೋಟಿಫಿಕೇಶನ್ ಬರಬೇಕು ಅಂತ ಹೇಳಿದ್ರೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹುಬ್ಬಳ್ಳಿ ವಿದ್ಯುತ್ ಪೂರೈಕೆ ಕಂಪನಿ ನಿಮಿತ್ತ HESCOM ಹುಬ್ಬಳ್ಳಿಯ ಕಚೇರಿಯ ಮೂಲಕ ಅರ್ಜಿ ಪದವೀಧರರ ಮತ್ತು ಡಿಪ್ಲೊಮಾದಾರಿಗಳಿಗೆ ಅಪ್ರೆಂಟಿಸ್ ತರಬೇತಿ ನೀಡಲು ಅಪ್ಲಿಕೇಶನ್ ಆಹ್ವಾನಿಸಿದೆ. ಇವುಗಳು ತಾವು ಗಮನಿಸಬಹುದು. ಏನು BE ಮತ್ತು ಡಿಪ್ಲೊಮದವರಿಗೆ ಅಪ್ರೆಂಟಿಸ್ಗೆ ಕರೆದಿದ್ದಾರೆ. ಒಂದು ವರ್ಷದ ಕೋರ್ಸ್ಗೋಸ್ಕರ ಇಲ್ಲಿ ಈ ವೇಕೆನ್ಸಿನ ಕರೆದಿರ್ತಕ್ಕಂಥದ್ದು. ಈ ತರಬೇತಿಯ ಅವಧಿ ಒಂದು ವರ್ಷವಾಗಿದ್ದು ಇದರ ಮೂಲಕ ಕೈಗೊಳ್ಳಲಾಗುವ ಶಿಕ್ಷಣ ಹಾಗೂ ಕಲಿಕೆಯ ಅವಕಾಶವು ವ್ಯಾಪಕವಾಗಿದೆ. ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು ಸದರಿ ಹುದ್ದೆಗೆ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ದಿನಾಂಕದೊಳಗೆ ಅರ್ಜಿ ಸಲ್ಲಿಸಿ. ಈ ಹುದ್ದೆಗೆ ಅಗತ್ಯವಿರುವ ವಿದ್ಯಾರ್ಹತೆ, ವಯೋಮಿತಿ ಮತ್ತು ಶೈಕ್ಷಣಿಕ ಅರ್ಹತೆ ಮತ್ತು ಅರ್ಜಿಯ ಶುಲ್ಕ ಹಾಗೆ ಇನ್ನಿತರ ಹುದ್ದೆಗಳ ವಿವರವನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹುದ್ದೆಗಳ ವಿವರ ಇಲ್ಲಿ ನೋಡೋಣ ಬನ್ನಿ. ನಾನು ನಿಮಗೆ ಮೊದಲೇ ಹೇಳಿದಾಗೆ ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿ ಲಿಮಿಟೆಡ್ ಏನು HESCOM ಏನಿದೆ ಅಲ್ಲಿ ಇರ್ತಕ್ಕಂಥ ವೇಕೆನ್ಸಿ ಎಷ್ಟು ವಿವಿಧ ಹುದ್ದೆಗಳು ಇಲ್ಲಿ ಪೋಸ್ಟನ್ನು ಕಲ್ಪನೆ ಮಾಡಿದ್ದಾರೆ. ಒಟ್ಟು ಹುದ್ದೆಗಳು 338 ಹುದ್ದೆಗಳು ಇರ್ತಕ್ಕಂಥದ್ದು. ಮತ್ತು ಅರ್ಜಿ ಸಲ್ಲಿಸುವುದರ ಬಗ್ಗೆ ಆಫ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗಿದೆ. ಉದ್ಯೋಗ ಸ್ಥಳ ಕರ್ನಾಟಕ ಹುಬ್ಬಳ್ಳಿ. ಓಕೆ, ಮತ್ತು ಹುದ್ದೆಗಳು ಯಾವ್ಯಾವ ಪೋಸ್ಟಿಗೆ ಅಂದರೆ ಯಾವ್ಯಾವ ಒಂದು ಪೋಸ್ಟಿಗೆ ಎಷ್ಟೆಷ್ಟು ವೇಕೆನ್ಸಿಗಳದಾವ ಅಂತ ನೋಡೋದಾದರೆ ಸಿವಿಲ್ ಇಂಜಿನಿಯರಿಂಗ್ ಏನಿದ್ದಾರೆ ಅವರು BE ಅವರಿಗೆ 196 ಹುದ್ದೆಗಳು ಇರ್ತಕ್ಕಂಥದ್ದು. ವಿದ್ಯುತ್ ಮತ್ತು ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಇದ್ದವರಿಗೆ 200 ಪೋಸ್ಟ್ಗಳು ಇರ್ತಕ್ಕಂಥದ್ದು. ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಅವರಿಗೆ ಇಲ್ಲಿ 280 ಹುದ್ದೆಗಳು. ಇದು ಏನು ಯಾವ್ಯಾವ ಒಂದು ಕೋರ್ಸಿಗೆ ಎಷ್ಟೆಷ್ಟು ಹುದ್ದೆಗಳೆಂಬುದನ್ನು ನಾವಿಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀವಿ. ಅದರ ಜೊತೆಗೆ ವಿದ್ಯಾರ್ಹತೆ ಏನೇನು ಬೇಕು ಅಂದರೆ ಈ ಒಂದು ಅಪ್ಲಿಕೇಶನ್ ಹಾಕಬೇಕಾದ್ರೆ ವಿದ್ಯಾರ್ಹತೆ ಏನೇನು ಬೇಕು ನಾವಿಲ್ಲಿ ನೋಡೋಣ ಬನ್ನಿ. ವಿದ್ಯಾರ್ಹತೆ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಲು ಡಿಪ್ಲೊಮಾ, BE ವ್ಯಾಸಂಗ ಮಾಡಿ ಉತ್ತೀರ್ಣರಾಗಿರಬೇಕು. ಪುರುಷ ಹಾಗೂ ಮಹಿಳಾ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಲು ಅರ್ಹರಾಗಿರುತ್ತಾರೆ. ನೋಡಿ, ಈ ಒಂದು ಅಪ್ಲಿಕೇಶನ್ ಹಾಕಬೇಕಪ್ಪ ಅಂತ ಹೇಳಿದ್ರೆ ಎಜುಕೇಷನ್ ಕ್ವಾಲಿಫಿಕೇಶನ್ ಡಿಪ್ಲೊಮೊ ಮತ್ತು BE ಆಗಿರಬೇಕು, ಅಂದರೆ ಕಂಪ್ಲೀಟ್ ಆಗಿರಬೇಕು. ಅದರ ಜೊತೆಗೆ SLCಯಲ್ಲಿ ಕನ್ನಡ ಭಾಷೆಯನ್ನು ಒಂದು ವಿಷಯವಾಗಿ ತೆಗೆದುಕೊಂಡಿದ್ದು ಮತ್ತು ಕನ್ನಡದಲ್ಲಿ ಓದಲು ಹಾಗೂ ಬರೆಯಲು ಬರಲೇಬೇಕು. ಅವರಿಗೆ ಏನು ಪ್ರಥಮ ಕನ್ನಡ ಭಾಷೆಯನ್ನಾಗಿ ಅವರು ಪ್ರಥಮ ಅಥವಾ ಎರಡನೇ ಭಾಷೆವಾಗಿದ್ದರೂ ಕೂಡ ನಡೀತದೆ. ಅದು ಮೇನ್ ಆಗಿಯಪ್ಪ ಅಂದರೆ ಅವರಿಗೆ ಓದಲು ಬರೆಯಲು ಬರಲೇಬೇಕಾಗಿದೆ. ವಯೋಮಿತಿ ಏಜ್ ಲಿಮಿಟ್ ನಾವು ನೋಡೋಣ ಬನ್ನಿ. 28/8/2024ರಂತೆ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದ ಒಳಗೆ ಕನಿಷ್ಠ 15 ವರ್ಷದಿಂದ 24 ವರ್ಷ ಪೂರೈಸಿರಬಾರದು. ಅಂದರೆ 18 ವರ್ಷದಿಂದ 24 ವರ್ಷದ ಒಳಗಡೆ ಇರ್ತಕ್ಕಂಥ ಅಭ್ಯರ್ಥಿಗಳು ಈ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತಾರೆ. ಅದರ ಜೊತೆಗೆ ಗರಿಷ್ಠ ವಯೋಮಿತಿಯನ್ನು ಸಡಿಲಿಕೆಯನ್ನು ನೀಡಲಾಗಿದೆ. ಅದು ಗರಿಷ್ಠ ವಯೋಮಿತಿಯಲ್ಲಿ ಸಡಿಲಿಕೆ ಯಾವುದಪ್ಪ ಅಂತಂದರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, SC ST ಇರ್ತಕ್ಕಂಥ ಅಭ್ಯರ್ಥಿಗಳು ಇರ್ತಾರೆ, ಅವರಿಗೆ ಇಲ್ಲಿ 5 ವರ್ಷ ವಯಸ್ಸು ಸಡಿಲಿಕೆ ಇರ್ತದೆ. ಈ ಥರಯಪ್ಪ ಅಂತ ಹೇಳಿದ್ರೆ OBC category ಇರ್ತಕ್ಕಂಥ ಅಭ್ಯರ್ಥಿಗಳಿಗೆ ಇಲ್ಲಿ 3 ವರ್ಷ ಇರ್ತಕ್ಕಂಥದ್ದು. ಅಂಗವಿಕಲ ಅಭ್ಯರ್ಥಿಗಳೇನಿದ್ರೆ ಅವರಿಗೆ ಇಲ್ಲಿ 10 ವರ್ಷ ಅವರಿಗೆ ವಯಸ್ಸು ಸಡಿಲಿಕೆಯನ್ನು ಕೊಟ್ಟಿರುತ್ತಾರೆ.
ವೇತನ ಶ್ರೇಣಿಯಪ್ಪ ಅಂದರೆ ಈ ಅಪ್ರೆಂಟಿಸ್ಗೆ ಆಯ್ಕೆಯಾದ ಏನು ಅಭ್ಯರ್ಥಿಗಳಿರ್ತಾರೆ, ಅವರಿಗೆ ಸ್ಟೈಪಂಡ್ ಎಷ್ಟು ಕೊಡ್ತಾರಪ್ಪ ಅಂತ ಹೇಳಿದ್ರೆ, ಅವರಿಗೆ ಬಿ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಅವರಿಗೆ ಇಲ್ಲಿ 9,000 ರೂಪಾಯಿನ ನಿಗದಿಪಡಿಸಲಾಗಿದೆ. ಡಿಪ್ಲೊಮಾ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಇದ್ದವರಿಗೆ 8,000 ರೂಪಾಯಿ. ಇದು ಪರ್ ಮಂತ್ ಸ್ಟೈಪಂಡ್ ಆಗಿರ್ತದೆ ಸ್ನೇಹಿತರೆ. ಓಕೆ, ಪ್ರತಿ ತಿಂಗಳು ನಿಮಗೆ ಸ್ಟೈಪಂಡವನ್ನಾಗಿ ವೇತನವನ್ನು ನೀಡಲಾಗುವುದು. ಅದರ ಜೊತೆಗೆ ಆಯ್ಕೆ ವಿಧಾನ ಹೇಗೆಪ್ಪ ಅಂತ ಹೇಳಿದ್ರೆ, ಈ ಹುದ್ದೆಗೆ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳ ಶೈಕ್ಷಣಿಕ ಅರ್ಹತೆ ಆಧಾರದ ಮೇಲೆ ದಾಖಲಾತಿ ಪರಿಶೀಲನೆ ಮಾಡುವ ಮೂಲಕ ಆಯ್ಕೆ ಮಾಡಿಕೊಳ್ಳಲಾಗುವುದು. ಇಲ್ಲಿ ಯಾವುದೇ ರೀತಿಯಿಂದ ನೀವು ಎಕ್ಸಾಮನ್ನು ಬರೀಬೇಕಾಗಿಲ್ಲ. ನೀವು ತಗೊಂಡಿರುವ 10th marks ಮತ್ತು BE ಮತ್ತು ಡಿಪ್ಲೊಮಾ ತಗೊಂಡಿರ್ತಕ್ಕಂಥ ಮಾರ್ಕ್ಸು ನಿಮಗೆ ಇಲ್ಲಿ ಓವರಾಲ್ ಬಂದಿರತಕ್ಕಂಥ ಅಪ್ಲಿಕೇಶನನ್ನು ಕಟಪ್ ಲಿಸ್ಟ್ ಮಾಡ್ತಾರೆ. ಆ ಕಟಪ್ ಲಿಸ್ಟ್ ಮೆರಿಟ್ ಆಧಾರದ ಮೇಲೆ ಯಾರು ಸೆಲೆಕ್ಟ್ ಆಗ್ತಾರೆ ಅಂಥವ್ರನ್ನ ಮತ್ತೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿ ಇಲ್ಲಿ ಫೈನಲ್ ಲಿಸ್ಟನ್ನು ಸೆಲೆಕ್ಟ್ ಮಾಡ್ತಾರೆ ಸ್ನೇಹಿತರೆ. ಅರ್ಜಿ ಹಾಕುವ ವಿಧಾನ, ಅಪ್ಲಿಕೇಶನ್ ಸಬ್ಮಿಷನ್ ಮೆಥಡ್ ಹೇಗಪ್ಪ ಅಂತ ಹೇಳಿದ್ರೆ, ಈ ನೇಮಕಾತಿ ಆನ್ಲೈನ್ ಮೂಲಕ ಅರ್ಜಿಗಳನ್ನು ದಿನಾಂಕ 5/8/2024ರಿಂದ ಆಲ್ರೆಡಿ ಶುರುವಾಗಿದೆ ಸ್ನೇಹಿತರೆ. 20/8/2024ರ ಒಳಗಡೆ ತಮ್ಮ ಅರ್ಜಿಗಳನ್ನು ಸಲ್ಲಿಸಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಈ ಒಂದು ವೆಬ್ಸೈಟ್ ಏನಿದೆ, ಈ ವೆಬ್ಸೈಟ್ಗೆ ಹೋಗ್ಬಿಟ್ಟು ತಮ್ಮ ಅರ್ಜಿಗಳನ್ನು ಸಲ್ಲಿಸಬೇಕು. ಈ ವೆಬ್ಸೈಟ್ ನನ್ನ ಯೂಟ್ಯೂಬ್ ಅಲ್ಲಿ ಲಿಂಕ್ ಕೊಟ್ಟಿದ್ದೀನಿ. ಆ ಲಿಂಕ್ ಕ್ಲಿಕ್ ಮಾಡೋ ಮೂಲಕ ನೀವು ಡೈರೆಕ್ಟಾಗಿ ನಿಮ್ಮ ಅಪ್ಲಿಕೇಶನ್ ಕೂಡ ಹಾಕ್ಬೋದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕು, ಶೇರು ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.